Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬೆಳಗ್ಗೆ ಮಾರ್ನಿಂಗ್ ಎದ್ದ ತಕ್ಷಣ ನಾನು ನನ್ನ ಥೈರಾಯ್ಡ್ ಟ್ಯಾಬ್ಲೆಟ್ನ ನಾನು ತೊಗೊತಿದ್ದೆ. ನಾನು ಒಂದು 6:30ರಿಂದ 7 ಗಂಟೆ ಅಷ್ಟರಲ್ಲಿ ಎಚ್ಚರ ಆಗ್ತಿತ್ತು ನನಗೆ. ಲೇಜಿ ಏನು ಇರ್ತಿರಲಿಲ್ಲ, ಬೇಗನೆ ಎದ್ದೇಳ್ತಿದ್ದೆ. ಎದ್ದು ಖಾಲಿ ಹೊಟ್ಟೆಗೆ ನಾನು ಟ್ಯಾಬ್ಲೆಟ್ ತೊಗೋಬೇಕಿತ್ತು. ಆಲ್ಮೋಸ್ಟ್ ತುಂಬ ಜನಕ್ಕೆ ಪ್ರೆಗ್ನೆನ್ಸಿ ಟೈಮಲ್ಲಿ ಥೈರಾಯ್ಡ್ ಬರೋದು ಕಾಮನ್ ಅಲ್ವಾ, ಹಾಗೆ ನನಗೂ ಥೈರಾಯ್ಡ್ ಪ್ರಾಬ್ಲಮ್ ಆಗಿತ್ತು. ಅದಕ್ಕೋಸ್ಕರ ನಾನು ಟ್ಯಾಬ್ಲೆಟ್ನ ತೊಗೊತಾ ಇದ್ದೀನಿ. 72 mg ನನಗೆ ಕೊಟ್ಟಿದ್ದರು, ಅದಕ್ಕೆ ಟ್ಯಾಬ್ಲೆಟ್ನ ತೊಗೊತಾ ಇದ್ದೀನಿ. ತೊಗೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ವಾಕ್ ಮಾಡೋಣ ಅಂತ ಹೋಗ್ತಿದ್ದೆ. ತುಂಬ ವ್ಯೂಸ್ ತುಂಬ ಸಖತ್ತಾಗಿರುತ್ತೆ. ಬೆಳಗ್ಗೆನೆ ಒಂದು 7 ಗಂಟೆ ಅಷ್ಟರಲ್ಲಿ ಬಿಸಿಲು ಅವಾಗ ತಾನೇ ಬರ್ತಾಯಿತ್ತು. ಅಂಥ ಟೈಮಲ್ಲಿ ವಾಕ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೈಟ್ ಬೇರೆ ಮಳೆ ಎಲ್ಲ ಬಿದ್ದಿತ್ತು, ಆದ್ರೂ ಪರವಾಗಿಲ್ಲ ಅಂತ ನಿಧಾನಕ್ಕೆ ನೋಡ್ಕೊಂಡು ವಾಕ್ ಮಾಡ್ತಾಯಿದ್ದೆ. ನಿಮಗೆ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ಫಾಸ್ಟಾಗಿ ಓಡಾಡ್ತಾಯಿದ್ದೀನಿ ಅಂತ ಅನಿಸ್ಬೋದು. ಇಲ್ಲ, ನಾನು ಸ್ವಲ್ಪ ನಿಧಾನಕ್ಕೇ ಓಡಾಡ್ತಿದ್ದೆ. ಫಾಸ್ಟ್ ಮಾಡಿದ್ದೀನಿ ವೀಡಿಯೋನ, ತುಂಬ ಸ್ಲೋ ಆದರೆ ಜಾಸ್ತಿ ಲೆಂತ್ ಆಗುತ್ತೆ ಅಂತ ಅದಕ್ಕೆ ಆ ಥರ ಕಾಣಿಸ್ತಾ ಇದೆ. ಅವಾಗ ತಾನೇ ಬಿಸಿಲು ಬರ್ತಾ ಇತ್ತು, ತುಂಬ ಚೆನ್ನಾಗಿತ್ತು ಓಡಾಡೋಕ್ಕೆ. ವಾಕ್ ಮಾಡ್ಕೊಂಡು ನನಗೆ ಒಂದು 30 ಮಿನಿಟ್ಸಿಂದ 40 ಮಿನಿಟ್ಸ್ ಅಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ವಾಕ್ ಮಾಡ್ಕೊಂಡು ಬರ್ತಿದ್ದೆ. ಮನೆಗೆ ಬಂದಿದ್ದ ತಕ್ಷಣ ನೈಟೇ ನಾನು ಡ್ರೈ ಫ್ರೂಟ್ಸ್ ಎಲ್ಲ ನೆನೆಯೋಕೆ ಇಟ್ಟಿರ್ತಿದ್ದೆ. ದ್ರಾಕ್ಷಿ, ವಾಲ್ನಟ್ ಮತ್ತು ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾ ಮತ್ತು ಸ್ವಲ್ಪ ಸೀಡ್ಸು ಎಲ್ಲನೂ ನೈಟೇ ನೆನೆಯೋಕೆ ಇಟ್ಟಿರ್ತಿದ್ದೆ. ಬೆಳಗ್ಗೆ ಎದ್ದಿದ ತಕ್ಷಣ ನೀರನ್ನು ಸೋಸಿ ಅದರಿಂದ ಸ್ವಲ್ಪ ನಾನು ಅದನ್ನು ಮಿಕ್ಸ್ ಮಾಡಿ ರುಬ್ಕೊಂಡು ಕುಡಿತಾಯಿದ್ದೆ. ಅದನ್ನು ಶೇಕ್ ಥರ ಮಾಡಿಕೊಂಡು ಅದ್ರ ಜೊತೆಗೆ ಕುಡಿತಾಯಿದ್ದೆ. ತುಂಬ ಒಳ್ಳೆಯದು ಹೆಲ್ತ್ಗೆ. ನನಗೆ 4 ಮಂತ್ಸ್ ಕಂಪ್ಲೀಟ್ ಆಗಿದ್ದರಿಂದ ನಾನು ಅದನ್ನ ತೊಗೋಬೋದು, ಏನೆಲ್ಲ ಡ್ರೈ ಫ್ರೂಟ್ಸ್ ಅಂತ ಹೇಳಿದರು, ಅದಕ್ಕೆ ತಗೊತಿದ್ದೆ. ಅದಾದಮೇಲೆ ತಿಂಡಿ ಟೈಮ್ಗೆ ಮನೇಲಿ ಏನು ತಿಂಡಿ ಮಾಡಿರ್ತಾರೆ ಅದನ್ನೇ ತಿಂಡಿ ತಿಂತಾಯಿದ್ದೆ. ನಾನೇ ಆಲ್ಮೋಸ್ಟ್ ತಿಂಡಿ ಮಾಡೋದು, ನಾನೇ ತಿಂಡಿ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಒಮ್ಮೆ ಬೇಬಿ ಮೂಮೆಂಟ್ಸ್ನ ಚೆಕ್ ಮಾಡ್ತಿದ್ದೆ. ಹೇಳಿದರು ಬೇಬಿ ಮೂಮೆಂಟ್ಸ್ ಚೆಕ್ ಮಾಡ್ಕೊಳ್ಳಿ ಡೈಲಿ ಅಂತ. ಅದಕ್ಕೆ ತಿಂಡಿ ಆದಮೇಲೆ ಬಿಸಿ ಬಿಸಿ ಊಟ ಏನಾದ್ರು ತಿಂದಮೇಲೆ ಚೆನ್ನಾಗಿ ಬೇಬಿ ಮೂಮೆಂಟ್ಸ್ ಆಗ್ತಿತ್ತು, ಅದನ್ನು ಚೆಕ್ ಮಾಡ್ತಾಯಿದ್ದೆ. ನೋಡಿ ಯಾವ ರೀತಿ ಬೇಬಿ ಮೂಮೆಂಟ್ ಆಗ್ತಿದೆ ಅಂತ. ನೆಕ್ಸ್ಟು ಒಂದು 12 ಗಂಟೆ ಅಷ್ಟರಲ್ಲಿ ಮತ್ತೆ ಹೊಟ್ಟೆ ಹಸಿವಾಗ್ತಿತ್ತು. ಅವಾಗ ನಾನು ಒಂದು 2 ಥರ ಫ್ರೂಟ್ಸ್ನ ತಿಂತೀನಿ ಡೈಲಿ. ಡಾಕ್ಟ್ರು ಹೇಳಿದರು ಒಂದು 2 ಥರನಾದರೂ ಡೈಲಿ ಫ್ರೂಟ್ಸ್ ತೊಗೋಬೇಕು ಅಂತ. ಆವಾಗ ಮಧ್ಯದಲ್ಲಿ ಏನಿರುತ್ತೆ ಮನೇಲಿ ಫ್ರೂಟ್ಸ್ ಅದನ್ನೇ ತಿಂತಿದ್ದೆ. ತಿಂದಿದ್ದಾದಮೇಲೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಮನೇಲಿ ಅಡುಗೆ ಮಾಡಿ ನಾನು ಊಟ ಮಾಡ್ತಿದ್ದೆ. ಮನೇಲಿ ಏನು ಮಧ್ಯಾಹ್ನ ಏನು ಅಡುಗೆ ಮಾಡ್ತೀನಿ ಅದನ್ನೇ ಊಟ ಮಾಡ್ತಿದ್ದೆ. ಊಟ ಮಾಡಿದ್ದಾದಮೇಲೆ ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದು ಎಕ್ಸಸೈಸ್ನ ಮಾಡ್ತಿದ್ದೆ. ಡಾಕ್ಟ್ರು ಹೇಳಿದರು ಆದಷ್ಟು ಎಷ್ಟಾಗುತ್ತೆ ಅಷ್ಟು ಎಕ್ಸಸೈಸ್ನ ಮಾಡಿ ಅಂತ, ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಆಗುತ್ತೆ ಅದಕ್ಕೆ ಅಂತ. ನನಗೇನು ಗೊತ್ತೋ ಆದಷ್ಟು ಯೂಟ್ಯೂಬಲ್ಲಿ ನೋಡಿಕೊಂಡು ನಾನು ಎಷ್ಟಾಗುತ್ತೆ ಅಷ್ಟು ನನ್ನ ಕೈಲಿ ಮಾಡ್ತಿದ್ದೆ. ನನಗೆ ಒಂದು 6 ಮಂತ್ ಇದ್ದಾಗ ನಾನು ಇದನ್ನು ಮಾಡ್ತಾಯಿರೋದು, ಅಲ್ಲಿವರೆಗೂ ಮಾಡಬೇಡಿ ಅಂತ ಹೇಳಿದರು. 5th month ಮತ್ತು 6 ಮಂತ್ ಸ್ಟಾರ್ಟ್ ಆದಮೇಲೆ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿದೆ ನಾನು. ಅಲ್ಲಿಂದ ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ತಿದ್ದೆ. ಎಷ್ಟಾಗುತ್ತೆ ಅಷ್ಟು ಮಾಡ್ತಿದ್ದೆ. ಒಂದು 5-5 ಸಲ 10 ಸಲ ಒಂದೊಂದನ್ನೇ ಮಾಡ್ತಾಯಿದ್ದೆ ಎಕ್ಸಸೈಸು. ತುಂಬ ಹೆಲ್ಪ್ ಆಗುತ್ತೆ ಎಕ್ಸಸೈಸ್ ಮಾಡೋದ್ರಿಂದ, ಬಾಡಿ ಎಲ್ಲ ಫ್ರೀ ಆಗುತ್ತೆ. ಅದಕ್ಕೆ ನಾನು ಯೂಟ್ಯೂಬಲ್ಲಿ ನೋಡಿಕೊಂಡು ಹಾಗೇ ಜಸ್ಟ್ ಮಾಡ್ತಾಯಿದ್ದೆ, ನಿಧಾನಕ್ಕೆ ಮಾಡ್ತಾಯಿದ್ದೆ.
ನೋಡಿ, ಇಷ್ಟೇ ಎಕ್ಸಸೈಸ್ನ ನಾನು ಮಾಡ್ತಿದ್ದೆ. ಯಾರೆಲ್ಲ ನೀವು ಯಾವ್ಯಾವ ಥರ ಎಕ್ಸಸೈಸ್ ಎಲ್ಲ ಮಾಡ್ತಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿದ್ದಾದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಫ್ರೀ ಆದಮೇಲೆ ಕಾಫಿ ಟೀ ಏನು ಇರುತ್ತೆ ಅದನ್ನು ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ತೊಗೊಳಲ್ಲ, ಸಂಜೆ ಮಾತ್ರ ನಾನು ಕಾಫಿ ಅಥವಾ ಟೀ ಏನಾದರೂ ತೊಗೋತಿದ್ದೆ. ಜಾಸ್ತಿ ಏನು ತೊಗೋಬಾರ್ದು ಅಂತ ಹೇಳಿದರು, ಅದಕ್ಕೆ ಒನ್ ಟೈಮ್ ಮಾತ್ರ ಸಂಜೆ ಹೊತ್ತು ಬೇಕು ನನಗೆ. ಬೆಳಿಗ್ಗೆ ಇಲ್ಲಾಂದ್ರೂ ಸಂಜೆ ಟೈಮ್ ಕಾಫಿ ಟೀ ಏನಾದರೂ ಕುಡಿಲೇಬೇಕು ನಾನು. ಅದಕ್ಕೆ ಸಂಜೆ ಹೊತ್ತು ಕಾಫಿ ಮಾಡಿಕೊಂಡು ಇಲ್ಲ ಟೀ ಮಾಡಿಕೊಂಡು ಕುಡಿತಿದ್ದೆ. ಕಾಫಿ ಜಾಸ್ತಿ ಕುಡಿತಿರಲಿಲ್ಲ, ಟೀ ಕುಡಿತಿದ್ದೆ. ಟೀ ಮಾಡಿಕೊಂಡು ಕುಡ್ಕೊಂಡು ಅವತ್ತಿನ ದಿನಾನ ಎಂಜಾಯ್ ಮಾಡ್ತಿದ್ದೆ. ಇಷ್ಟೇ ಫ್ರೆಂಡ್ಸ್, ನನ್ನ ಒಂದು ಮಾರ್ನಿಂಗ್ ರೊಟೀನು. ಬೆಳಿಗ್ಗೆಯಿಂದ ಸಂಜೆವರೆಗೂ ನಾನು ಹೇಗಿರ್ತೀನಿ, ಹೇಗಿದ್ದೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅನ್ನೋದನ್ನು ನಾನು ವೀಡಿಯೋಸ್ನ ಇಟ್ಕೊಂಡಿದ್ದೆ, ಅದನ್ನು ಕ್ಲಿಪ್ಪಿಂಗ್ಸ್ನ ಇಟ್ಕೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.